ಅಪರ್ಣವರ ವಿಧಿವೇಶ ನಿಜವಾಗ್ಲೂ ಒಂದು ಶಾಕಿಂಗ್ ನ್ಯೂಸ್ ಆಕೆಗೆ ಆರೋಗ್ಯ ಸರಿ ಇಲ್ಲ ಅನ್ನೋ ವಿಷಯ ಕೂಡ ನಾವು ಖಂಡಿತವಾಗಿ ಗೊತ್ತಿದೆ ಅಪರ್ಣರವರನ್ನ ಮೊಟ್ಟ ಮೊದಲ ಬಾರಿಗೆ ನಾನು ನೋಡಿದ್ದು ದೂರದರ್ಶನದಲ್ಲಿ ನಮ್ಮ ಶಾಲೆಯಿಂದ ಆಗ ಹೊಸದಾಗಿ ಪ್ರಾರಂಭ ಆಗಿದ್ದ ದೂರದರ್ಶನಕ್ಕೆ ನಮ್ಮನ್ನೆಲ್ಲರನ್ನು ಕರ್ಕೊಂಡು ಹೋಗಿದ್ದ ದಿನಗಳಲ್ಲಿ ಕರ್ಕೊಂಡು ಹೋದಾಗ ಅಪರ್ಣರವರು ಆಗಾಗಲೇ ಸಿನಿಮಾ ನಟಿಯಾಗಿದ್ದರು ನಮಗೆ ಒಂದು ರೀತಿಯಾಗಿ ನ್ಯೂಸ್ ಹೇಗೆ ಓದ್ತಾರೆ ಅದನ್ನೆಲ್ಲ ನ್ಯೂಸ್ ರೂಮ್ಗೆಲ್ಲ ಕರ್ಕೊಂಡು ಹೋಗಿದ್ದೆ ನನಗೆ ನೆನಪಿದೆ ನನ್ನ ಜೊತೆಗೆ ಆಗ ಬಾಲನಟ ಆಗಿದ್ದ ಶ್ರೀನಾಥ ರೋಹಿತ್ ನನ್ನ ಜೊತೆಗೆ ಬಹುಶಃ ಅವನ್ನ ನೆನೆಸ್ಕೊಳ್ತಾನೆ ಅನಿಸುತ್ತೆ ಅವನು ಅಂದರೆ ನಾವೆಲ್ಲ ಅವ ಆಕೆಯನ್ನು ನ್ಯೂಸ್ ಓದಬೇಕಾದ್ರೆ ಒಂದು ರೀತಿಯಾಗಿ ಅಭಿಮಾನಪೂರ್ವ ಪೂರ್ವಕವಾಗಿ ಮತ್ತು ಆಶ್ಚರ್ಯವಾಗಿ ಹೊಸದಾಗಿ ದೂರದರ್ಶನ ಆರಂಭ ಆಗಿದ್ದ ದಿನಗಳಲ್ಲಿ ನಾವು ಬೆಳಗುಗಂಡಗಳಲ್ಲಿ ನೋಡಿದ್ದ ನನಪು ಅದಾದ ಮೇಲೆ ಆಕೆ ಜೊತೆ ನಾನು ಯಾವುದೂ ಸಿನಿಮಾಗಳಲ್ಲಿ ಕೆಲಸ ಮಾಡಲಿಲ್ಲ ಆದರೆ ಮಜಾಟ್ ಸಲಿ ಹಲವಾರು ಬಾರಿ ಮತ್ತು ತುಂಬ ಕಾರ್ಯಕ್ರಮಗಳಲ್ಲಿ ನಿರೂಪಕಿಯಾಗಿ ತುಂಬ ಕಾರ್ಯಕ್ರಮಗಳಲ್ಲಿ ಆಕೆಯನ್ನು ಭೇಟಿ ಮಾಡಿದ್ದೀನಿ ಮತ್ತು ಆಕೆ ಮಾತನಾಡುವ ಕನ್ನಡ ಸ್ಪಷ್ಟವಾಗಿ ಮಾತನಾಡುವ ಸುಲಭವಾಗಿ ನಿರಂತರವಾಗಿ ಒಂಥರ ಯಾವುದೇ ಒಂದು ಭಾಷೆಯಲ್ಲಿ ತೊಡಗಲಿಲ್ಲದೆ ಒಂದು ರೀತಿ ಕನ್ನಡ ಅನ್ನೋ ಭಾಷೆಗೆ ಒಂದು ರೀತಿ ಅನ್ವರ್ಥ ನಾಮ ಮಾತನಾಡೋ ರೀತಿ ಮತ್ತು ಎಲ್ಲೇ ಸಿಕ್ಕಿದ್ರು ಅಭಿಮಾನಪೂರ್ವಕವಾಗಿ ಪೂರ್ವಕವಾಗಿ ನಗುವಂಥದ್ದು ಒಬ್ಬ ಸ್ನೇಹಿತೆಯಾಗಿ ಅಪ್ಪಿಕೊಳ್ಳುವಂಥದ್ದು ಇದು ಇದೆಲ್ಲವನ್ನೂ ನಾನು ಕೇಳಿದೆ ಅಂದರೆ ನಾನು ಯಾವಾಗಲೂ ಹೇಳ್ತಿದ್ದೆ ನಿಮ್ಮನ್ನು ನಾನು ತುಂಬ ಆಶ್ಚರ್ಯದಿಂದ ನೋಡ್ತಿದ್ದೆ ಒಂಥರ ಖುಷಿಯಿಂದ ನೋಡ್ತಿದ್ದೆ ನೀವು ನ್ಯೂಸ್ ಓದಬೇಕಾರೆ ಹಾಗೆಲ್ಲ ನೋಡಿದ್ದೀನಿ ಅಂತೆಲ್ಲ ಹೇಳಿ ಯಾವಾಗಲೂ ಒಂದು ನಗು ನಗ್ತಾಯಿತು ಅವ್ರ ಯಜಮಾನ್ರು ಇಲ್ಲಿ ಕೇಳಿದೆ ನಾನು ಹುಷಾರಿಲ್ಲ ಅಂತ ಆದರೂ ಒಂದು ದಿವಸ ಕರೀಬೇಕಿತ್ತು ನಾನು ಅವಳನ್ನ ನೋಡಬೇಕಿತ್ತು ಅಂತ ಕೇಳಿದೆ ಬಟ್ ಗೊತ್ತೇ ಇಲ್ಲ ಹುಷಾರಿದ್ರೆ ಅವರು ಇವತ್ತು ಆಕೆಯನ್ನು ಕಳ್ಕೊಂಡಿರೋದು ಒಂಥರ ತುಂಬ ನೋವಿನ ಹಾಗೂ ಬೇಜಾರಿನ ವಿಷಯ ಆಕೆ ಇಲ್ಲದ ನೋವನ್ನು ಅವ್ರ ಮನೆಯವರಿಗೆ ಅವ್ರ ಮನೆಯವ್ರಿಗಾಗಲಿ ಅವ್ರ ಯಜಮಾನ್ರಿಗಾಗಲಿ ಅವ್ರ ಮೊಟ್ಟ ಮೊದಲ ಬಾರಿಗೆ ಆಕೆ ಮನೆ ನೋಡಿದ್ವಿ ಎಲ್ಲರಿಗೂ ಗೊತ್ತು ಅವಳು ಅಭಿಮಾನಿಸುವ ಮನಸ್ಸುಗಳಿಗೆ ಅವಳನ್ನು ಇಷ್ಟಪಡುವ ಅಭಿಮಾನಿಸುವ ಗೌರವಿಸುವ ಮನಸ್ಸುಗಳಿಗೆ ಎಲ್ಲರಿಗೂ ಶಾಂತಿ ಸಿಗಲಿ ಭಗವಂತನಲ್ಲಿ ಬೇಕು ಮತ್ತೊಮ್ಮೆ ನಿಮಗೆಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತೇನೆ ಯಾಕಂದರೆ ಯಾವುದೇ ಕಲಾವಿದ ಕಲಾವಿದರು ಯಾರೆಯೂ ಒಂದು ಕೂಡ ನಿಮ್ಮ ಪತ್ರಕರ್ತರು ಮತ್ತು ಮಾಧ್ಯಮದವರು ನಿಂತು ನಾವು ನಿಮ್ಮ ಜೊತೆ ಇದ್ದೇವೆ ಎಂದು ತೋರಿಸ್ತೀರಿ ತುಂಬ ತುಂಬ ಧನ್ಯವಾದಗಳು ನಿಮಗೆ ನಮಸ್ಕಾರ ಥ್ಯಾಂಕ್ ಯು